ಇದೇ ನವೆಂಬರ್ ಇಪ್ಪತ್ತಾರರಂದು ಮಹಾಷಷ್ಠಿ ಹಬ್ಬ ಇರುವ ಕಾರಣ ನಮ್ಮ ದೇವಸ್ಥಾನದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷ ಪೂಜೆ ಇದ್ದು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಎಂದು ಸುಬ್ರಹ್ಮಣ್ಯ ದೇವಸ್ಥಾನದ ಧರ್ಮದರ್ಶಿ ಗೋವಿಂದರಾಜು ತಿಳಿಸಿದರು. ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಹಾಸನ ನಗರದ ಹೇಮಾವತಿ ನಗರದಲ್ಲಿರುವ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹ ಇರುವುದು ವಿಶೇಷ. ಇದು ಜಿಲ್ಲೆಯ ಏಕೈಕ ದೇವಸ್ಥಾನವಾಗಿದ್ದು ಷಷ್ಠಿ ದಿನದಂದು ವಿಶೇಷ ಪೂಜೆ ಇದೆ. ಹಾಗಾಗಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು.
ಈ ಇಪ್ಪತ್ತಾರನೇ ತಾರೀಕು ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರದಂದು ಮಹಾಷಷ್ಠಿ. ಮಹಾಷಷ್ಠಿ ಅಂದರೆ ನಮಗೆ ನೆನಪಾಗೋದು ಭಗವಾನ್ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ. ಕಾರಣ ಇಷ್ಟೇ, ಪ್ರತಿಯೊಂದು ದೇವರಿಗೂ ಒಂದೊಂದು ಕಾರ್ಯವು ಒಂದು ಸಿದ್ಧಿ ಇರುತ್ತೆ. ಬ್ರಹ್ಮನಿಗೆ ಸೃಷ್ಟಿಯಾದರೆ ಈಶ್ವರನಿಗೆ ಲಯ, ವಿಷ್ಣುವಿಗೆ ಪಾಲನೆ. ಆ ನಿಟ್ಟಿನಲ್ಲಿ ನಾವು ಹೇಳೋದಾದರೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಮನುಷ್ಯನ ದೈನಂದಿನ ಸಮಸ್ಯೆಗಳು ಅಂದರೆ ಮದುವೆ ಆಗದೇ ಇರೋದು, ಮದುವೆ ಆದರೂ ಮಕ್ಕಳಿಲ್ಲದೆ ಇರೋದು, ಮಕ್ಕಳಿದ್ದರೂ ಅಂಗವಿಕಲ ಮಕ್ಕಳು ಹುಟ್ಟೋದು, ಮತ್ತು ಕಡ ಆಗಾಗ ಕಾಡುವ ಒಂದು ಬಡತನ, ಮತ್ತು ಎಷ್ಟೇ ಹುಡುಕಿದರೂ ಸಿ ಕೆಲಸ ಸಿಗದೆ ನಿರುದ್ಯೋಗದ ಸಮಸ್ಯೆ, ಮತ್ತು ದಾಂಪತ್ಯದಲ್ಲಿ ಆಗಾಗ ಕಲಹಗಳು, ಮತ್ತು ಎಲ್ಲಕ್ಕಿಂತಲೂ ಮುಖ್ಯವಾಗಿ ಚರ್ಮರೋಗ. ಅದು ಸಾಮಾನ್ಯವಾಗಿ ಈಗಿನ ಸಮೀಕ್ಷೆ ಪ್ರಕಾರ ಹತ್ತಕ್ಕೆ ಮೂರು ಜನಕ್ಕೆ ಸ ಚರ್ಮರೋಗ ಇರುತ್ತೆ. ಮತ್ತು ಅಕಾಲಿಕ ಮರಣ. ಹೀಗೆ ಮನುಷ್ಯನಿಗೆ ಅತ್ಯಂತ ದುಸ್ತರವಾದ, ಅತ್ಯಂತ ಕಠಿಣವಾದ ಸಮಸ್ಯೆಗಳನ್ನು ಸಹ ಮಹಾಷಷ್ಠಿಯ ದಿನ ನಾವು ಭಗವಾನ್ ಶ್ರೀ ಸುಬ್ರಹ್ಮಣ್ಯನನ್ನು ಮನಸಾರೆ ಸ್ಪ ನಮ್ಮ ಸಂಕಲ್ಪ ಮಾಡಿಕೊಂಡು ನಮಗೇನಿದೆಯೋ ಸಮಸ್ಯೆಯನ್ನು ಸಂಕಲ್ಪದ ರೂಪದಲ್ಲಿ ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ ಅಂತ ಮನಸ್ಸಿನಲ್ಲಿ ಆ ದಿನ ಪೂರ್ತಿ ನಾವು ಶ್ರೀ ಸುಬ್ರಹ್ಮಣ್ಯನ ನಾಮಸ್ಮರಣೆ ಮಾಡಿಕೊಂಡು ಒಂದು ಉಪವಾಸ ಇದ್ದು ಮತ್ತು ನೆಲದಲ್ಲಿ ಸಹ ಆಹಾರವನ್ನು ನಾವು ತಿನ್ನೋ ಒಂದು ರೂಢಿ ಸಹ ನಮ್ಮಲ್ಲಿದೆ. ಆ ರೀತಿ ನಾವು ಬಹಳ ಕಟ್ಟುನಿಟ್ಟಿನಿಂದ ಪರಮಾತ್ಮ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೆನೆಸ್ಕೊಂಡು ನಾವು ಆ ಒಂದು ವ್ರತವನ್ನು ಮಾಡಿದಾಗ ಎಲ್ಲಕ್ಕಿಂತ ಮುಖ್ಯವಾಗಿ ಸುಬ್ರಹ್ಮಣ್ಯನ ದರ್ಶನ, ಶ್ರೀ ಸುಬ್ರಹ್ಮಣ್ಯನ ಸ್ವಾಮಿಯ ದರ್ಶನ ಬಂದು ಮಹಾಷಷ್ಠಿಯ ದಿನ ಮಾಡಿದರೆ ನಮ್ಮ ಎಷ್ಟೋ ಜನ್ಮಗಳ ಪ್ರಾರಬ್ಧ ನಷ್ಟ ಆಗುತ್ತೆ. ಹಾಗಾಗಿ ನಮ್ಮ ಹಾಸನ ನಗರದಲ್ಲಿ ಎರಡನೇ ಮುಖ್ಯ ರಸ್ತೆ, ಏಳನೇ ಅಡ್ಡ ರಸ್ತೆಯಲ್ಲಿರೋ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನ ಆ ಮಹಾಷಷ್ಠಿಯಂದು ನಮ್ಮ ಜಿಲ್ಲೆಗೆ ಜನಜನಿತ. ಯಾಕೆಂದರೆ ರಾಮನಾಥ್ನಲ್ಲಿ ರಾಮನಾಥಪುರದಲ್ಲಿಯೂ ಸಹ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ಅದರಲ್ಲಿ ವಿಗ್ರಹ ಬಂದು ಸರ್ಪದ ರೂಪದಲ್ಲಿದೆ. ವಿಗ್ರಹದ ರೂಪದಲ್ಲಿರುವುದು ಏಕೈಕ ದೇವಾಲಯ ನಮ್ಮ ಹಾಸನ ಜಿಲ್ಲೆಗೆ, ಹಾಸನ ಹೇಮಾವತಿ ನಗರದಲ್ಲಿರುವ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಹಾಗಾಗಿ ಭಕ್ತರು ಅತಿ ಹೆಚ್ಚು ಪ್ರಮಾಣದಲ್ಲಿ ಆ ದಿನ ಬಂದು ತಾವು ಸಂಕಲ್ಪ ಮಾಡಿಕೊಂಡು ವ್ರತ ಇದ್ದು ಈ ಶ್ರೀ ಸು ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ದರ್ಶನವನ್ನು ಮಾಡಿ ತಮ್ಮ ಮನದಿ ಮನಸ್ಸಿನ ಏನೇ ಒಂದು ನೋವನ್ನು ಸಹ ಆ ಪರಮಾತ್ಮನ ಪಾದಚರಣೆಗಳಿಗೆ ಅರ್ಪಿಸಿದ್ರೆ ನಮ್ಮ ಒಂದು ಎಲ್ಲ ಸಂಕಷ್ಟಗಳು ದೂರಾಗಿ ನಮಗೆ ಒಂದು ಉನ್ನತ ಸ್ಥಿತಿ ಉಂಟಾಗುತ್ತೆ. ಹಾಗಾಗಿ ಎಲ್ಲ ಹಾಸನ ಜಿಲ್ಲೆಯರು, ಎಲ್ಲ ಭಕ್ತ ಮಹಾಬಂಧುಗಳು ಈ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ ಮಹಾಷಷ್ಠಿಗೆ ಬರಬೇಕು ಅಂತ ಸಾರ್ವಜನಿಕ ಭಕ್ತ ಮಹಾಬಂಧುಗಳಿಗೆ ದೇವಸ್ಥಾನದ.
ಇದೇ ವೇಳೆ ಧರ್ಮದರ್ಶಿಗಳಾದ ಮುತ್ತುಕುಮಾರ್, ಮುರುಗೇಶ್ ಇದ್ದರು.